Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಎಸಿಬಿ ದಾಳಿಗೆ ಬೆಚ್ಚಿಬಿದ್ದ ವಿಜಯಪುರ, ಶರದ್ ಇಜೇರಿ ಮನೆ ಮೇಲೆ ದಾಳಿ ಮಾಡಿದ ದಾಖಲೆ ವಶಕ್ಕೆ. ಆರು ಲಕ್ಷ ನಗದು, ಆರು ಸೈಟ್ಗಳು, ಮೂರು ವಾಹನಗಳು, ಐದು ಮನೆಗಳ ಅಪಾರ್ಟ್ಮೆಂಟ್ ಪತ್ತೆ. ಭೀಮಾತೀರದಲ್ಲಿ ವಾಮಾಚಾರ, ಬೂದಿಹಾಳ ಗ್ರಾಮವನ್ನೇ ನಡುಗಿಸಿದ ಲಿಂಬೆಕಾಯಿ ಬೊಂಬೆ, ಸಿಸಿ ಕ್ಯಾಮೆರಾ ಅಳವಡಿಸಲು ಗ್ರಾಮಸ್ಥರ ಆಗ್ರಹ. ನಾನು ಯಾರಿಗೂ ಹೆದರುವುದಿಲ್ಲ, ಈ ಬಾರಿ ಜಿಗಜಿಣಗಿ ಅವರು ಗೆಲುವು ನಿಶ್ಚಿತ, ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ. ವಿದ್ಯಾರ್ಥಿಗಳು ಶ್ರದ್ಧೆ ಹಾಗೂ ಪರಿಶ್ರಮದಿಂದ ಓದಬೇಕು, ಗುಣಮಟ್ಟದ ಶಿಕ್ಷಣ ಪಡೆದು ಪಾಲಕರು ಹಾಗೂ ಶಿಕ್ಷಕರಿಗೆ ಉತ್ತಮ ಹೆಸರು ತಂದುಕೊಡಬೇಕು, ರೇವಣಸಿದ್ದ ಘೋಡಕೆ. ವಿಜಯಪುರವನ್ನು ಜೆಡಿಎಸ್ಗೆ ಬಿಡಬಾರದಾಗಿತ್ತು, ನಾನು ಲೋಕಸಭೆಗೆ ಈ ಬಾರಿ ನಿಲ್ಲಲ್ಲ, ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್. ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೇವೆ, ಮಾಧ್ಯಮಗಳ ಸಮೀಕ್ಷೆಗಳೆಲ್ಲವೂ ಸುಳ್ಳಾಗುತ್ತವೆ, ಸಂಸದ ಶಿವಕುಮಾರ್ ಉದಾಸಿ ಹೇಳಿಕೆ. ಅಲ್ಪಸಂಖ್ಯಾತರೆಲ್ಲ bjp ಬೆಂಬಲಿಸುತ್ತಾರೆ, bjp ಅಭ್ಯರ್ಥಿಗೆ ನಮ್ಮ ಬೆಂಬಲ ಇದೆ, bjp ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಯಾಸೀನ್ ಜವಳಿ. ನಾನು ಅಮರ್. ವಿಜಯಪುರದಲ್ಲಿ ಬೆಳ್ಳಂಬೆಳಿಗ್ಗೆ ಎಸಿಬಿ ಅಧಿಕಾರಿಗಳು ದಾಳಿ ನಡೆಸಿ ಭ್ರಷ್ಟಾಧಿಕಾರಿಯ ಚಳಿ ಬಿಡಿಸಿದ್ದಾರೆ. Vijayapura ನಗರದ ಚಾಲುಕ್ಯ ನಗರದಲ್ಲಿರುವ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶರದ್ ಹಿಜೇರಿ ಮನೆ ಮೇಲೆ ದಾಳಿ ಮಾಡಿ ದಾಖಲೆ ಪರಿಶೀಲನೆ ಮಾಡಿದ್ದಾರೆ. ಐದು ವಾಹನಗಳಲ್ಲಿ ಆಗಮಿಸಿ ಬಾಗಲಕೋಟೆ ಎಸಿಬಿ ಸಿಪಿಐ ನೇತೃತ್ವದಲ್ಲಿ ದಾಳಿ ಮಾಡಿದ್ದಾರೆ. ಇಜೇರಿ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆ ವಿಚಾರವಾಗಿ ಎಸಿಬಿಗೆ ದೂರು ಸಲ್ಲಿಸಲಾಗಿತ್ತು. ಈ ದೂರಿನ ಹಿನ್ನೆಲೆಯಲ್ಲಿ ದಾಳಿ ನಡೆಸಿರುವ ಎಸಿಬಿ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿದರು. ನಗರದ ಚಾಲುಕ್ಯ ನಗರದಲ್ಲಿರುವ ಅಧಿಕಾರಿ ನಿವಾಸದ ಮೇಲೆ ದಾಳಿ ನಡೆದಿದ್ದು ದಾಖಲೆ ಪರಿಶೀಲನೆ ನಡೆಯುತ್ತಿದೆ. ಇನ್ನು ದಾಳಿ ವೇಳೆ ಆರು ಲಕ್ಷ ನಗದು, ಆರು ಸೈಟ್ಗಳು, ಮೂರು ವಾಹನಗಳು, ಐದು ಮನೆಗಳ ಅಪಾರ್ಟ್ಮೆಂಟ್ ಪತ್ತೆಯಾಗಿದ್ದು, ಎರಡು ಬ್ಯಾಂಕ್ನಲ್ಲಿ ಲಾಕರ್ ಇರುವುದು ಪತ್ತೆಯಾಗಿದೆ. ಬ್ಯಾಂಕ್ ಲಾಕರ್ಗಳನ್ನು ನಂತರ ಪರಿಶೀಲನೆ ಮಾಡಲಾಗುತ್ತದೆ ಎಂದು ಎಸಿಬಿ ಮೂಲಗಳು ಹೇಳಿದ್ದು, ದಾಖಲೆಗಳ ಪರಿಶೀಲನೆ ಮುಂದುವರೆದಿದೆ. ಕಂಟ್ರಿ ಪಿಸ್ತೂಲ್ ಅಕ್ರಮ ಮರುಗಾಳಿಕೆ, ನಕಲಿ ನೋಟು ಮುದ್ರಣದಿಂದ ಕುಖ್ಯಾತಿ ಹೊಂದಿರೋ ಭೀಮಾ ತೀರದಲ್ಲಿ ಮಾಟಾಮಾಂತರ ನಡೆದ ಶಂಕೆ ವ್ಯಕ್ತವಾಗಿದೆ. Vijayapura ಜಿಲ್ಲೆಯ Indi ತಾಲೂಕಿನ ಬೂದಿಹಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಕಲ್ಲಣ್ಣ ಬೆಳ್ಳೂರ್ ಎಂಬುವರ ಮನೆಯಲ್ಲಿ ದುಷ್ಕರ್ಮಿಗಳು ಮಾಟ ಮಂತ್ರ ಮಾಡಿ ಮನೆಯೊಳಗೆ ತಂದಿಟ್ಟಿದ್ದಾರೆ. ಮನೆಯೊಳಗೆ ಬೊಂಬೆ, ಲಿಂಬೆಹಣ್ಣು, ಕುಂಕುಮ ತಂದಿಟ್ಟಿದ್ದು, ಕಳ್ಳ ನಾಲ್ಕು ವರ್ಷಗಳಿಂದ ಮನೆ ಹೊರಗೆ ಹಾಗೂ ಬೂದಿಹಾಳ ಗ್ರಾಮದಲ್ಲಿ ಮಾಟ ಮಂತ್ರ ಮಾಡಿಸುತ್ತಿದ್ದು, ಇದರಿಂದ ಗ್ರಾಮದ ಜನ ಭಯಭೀತರಾಗಿದ್ದಾರೆ. ಗ್ರಾಮದಲ್ಲಿ ಪೊಲೀಸ್ ಗಸ್ತು ಅಥವಾ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನಾವು ಯಾರು ಅಭ್ಯರ್ಥಿಯು ಬದಲಿಸಲು ಆಗ್ರಹಿಸಿಲ್ಲ. ನಗರ ಶಾಸಕರು ಮಾತ್ರ ಅವರ ಹಿಂಬಾಲಕರಿಂದ ಆ ರೀತಿ ಹೇಳುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ವರಿಷ್ಠರು ಅವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಅವರು ಹೇಳಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ ಅವರು ಮಾತನಾಡುತ್ತಾ, ನಾವು ಯಾರಿಗೂ ಹೆದರುವುದಿಲ್ಲ, ನಾನಂತೂ ಯಾರಿಗೂ ಹೆದರಲ್ಲ. ನಮ್ಮ ರಾಜ್ಯ ನಾಯಕರಿಗೂ ಅವರ ವಿರೋಧಿಸುತ್ತಿರುವುದು ಗೊತ್ತಾಗಿದೆ. ಸಂಸದರಾಗಿ, ಶಾಸಕರಾಗಿ, ಮಂತ್ರಿಯಾಗಿ ಕೆಲಸ ಮಾಡಿದವರು ಈಗ ಪಕ್ಷದ ಅಭ್ಯರ್ಥಿಯನ್ನು ವಿರೋಧಿಸುವುದು ಸರಿಯಲ್ಲ. ಕೇಂದ್ರ ಸಚಿವ ಬಗ್ಗೆ ಬಹಿರಂಗವಾಗಿ ಮಾತನಾಡುವುದು ತಪ್ಪು ಎಂದು ನಗರ ಶಾಸಕ basangouda patil yatnal ವಿರುದ್ಧ ಪರೋಕ್ಷ ವಾಗ್ದಾಳಿ ನಡೆಸಿದರು.
ಪಕ್ಷದಲ್ಲಿ ಈ ರೀತಿ ಹೇಳಿಕೆಗಳನ್ನು ಯಾರೂ ಕೊಡಬಾರ್ದು ಮತ್ತು ಅದು ಬದಲಿಸಿ ಅನ್ನುವಂಥ ಅವರ ವೈಯಕ್ತಿಕ ಅಭಿಪ್ರಾಯ ಇರಬೇಕು, ಪಕ್ಷದ್ದಲ್ಲ. ಕಾರ್ಯಕರ್ತರು ನಮ್ಮದೇನು ಭಾರತೀಯ ಜನತಾ ಪಕ್ಷದ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಶಕ್ತಿ ಕೇಂದ್ರಗಳ ಏನು ಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಕಾರ್ಯಕರ್ತರಿದ್ದಾರೆ. ಅವ್ರದ್ದು ಯಾರ್ದೂ ಕೂಡ ರಮೇಶ್ ಜಿಗಜಿಣಗಿ ಬಗ್ಗೆ ವಿರೋಧ ಇಲ್ಲ, ಅವ್ರು ಯಾರೂ ಕೂಡ ಅಭ್ಯರ್ಥಿ ಬದಲಿಸಿ ಅನ್ನುವಂಥದ್ದಿಲ್ಲ. ಅದ್ಯಾಕೋ ಅವರು ಶಾಸಕರು ಅದನ್ನು ಹೇಳಿದ್ದಾರೆ ಅಂತ ಹೇಳಿ ನಾನು ಅಲ್ಲೆಲ್ಲಿ ಕೇಳಿದ್ದೀನಿ. ಮತ್ತು ಅವ್ರ ಫಾಲೋವರ್ಗಳು ವೈಯಕ್ತಿಕ ಫಾಲೋವರ್ಗಳು, ಅವ್ರು ಯಾರೂ ಪಕ್ಷದ ಕಾರ್ಯಕರ್ತರಲ್ಲ. ನನ್ನ ತಿಳಿದ ಮಟ್ಟಿಗೆ ಅವ್ರು ಬೆನ್ನ ಹತ್ಕೊಂಡು ಪಾರ್ಟಿ ಬಂದವರು ಇರ್ಬೋದು. ಅವ್ರು ಯಾರೂ ಯಾವುದೇ ಹುದ್ದೆದಲ್ಲಿನೂ ಇಲ್ಲ, ಯಾರೂ ಈ ಪದಾಧಿಕಾರಿಗಳಿಲ್ಲ. ಮತ್ತು ಇಷ್ಟು ವರ್ಷ ನಾನು ಇಪ್ಪತ್ತೆಂಟು ವರ್ಷ ಭಾರತೀಯ ಜನತಾ ಪಕ್ಷದಲ್ಲಿದ್ದೀನಿ, ಕಾರ್ಯಕರ್ತರನ್ನೆಲ್ಲ ಗಮನಿಸ್ಕೋತಿದ್ದೀನಿ. ಇವತ್ತು ಪಕ್ಷಕ್ಕೆ ಧಕ್ಕೆ ಆಗುವಂಥ ಒಂದು ಹೇಳಿಕೆಗಳನ್ನು ಯಾರು ಪಕ್ಷದ ಕಾಳಜಿ ಇದೆ ಅಂಥ ಕಾರ್ಯಕರ್ತರು ಇನ್ನೂವರೆಗೆ ನಾಯಕರು ಕೊಟ್ಟಿಲ್ಲ. ಪಕ್ಷದ ಕಾಳಜಿ ಇದ್ದವರು ಅಭ್ಯರ್ಥಿ ಬಗ್ಗೆ ವೈಯಕ್ತಿಕವಾಗಿ ಪಕ್ಷಕ್ಕೆ ಅಭ್ಯರ್ಥಿಗೆ ಹಾನಿ ಆದ್ರೆ ಪಕ್ಷಕ್ಕೆ ಕೂಡ ಹಾನಿಯಾಗಲ್ಲ. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಬರ್ಬೇಕನ್ನೋ ಜನರ ಅಭಿಪ್ರಾಯ ಇದೆ, ಕಾರ್ಯಕರ್ತರ ಅಭಿಪ್ರಾಯ ಇದೆ, ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥ ಅಭಿಪ್ರಾಯ ಇದೆ. ಇದಕ್ಕೆ ತೊಂದರೆ ಕೊಡುವಂಥ ಹೇಳಿಕೆಗಳನ್ನು ಕೊಟ್ಟರೆ ಇಲ್ಲಿ ನಮ್ಮ ಪಕ್ಷಕ್ಕೇ ಅದು ತೊಂದರೆ ಆಗುವಂಥ ಹೇಳಿಕೆಗಳು, ಅದು ಡ್ಯಾಮೇಜ್ ಆಗ್ತವೆ.
ಯಡಿಯೂರಪ್ಪನ ಸಮ್ಮುಖದಾಗ ಅಷ್ಟೆಲ್ಲ ಆದ್ರೂ ಸಹಿತ ಇನ್ನೂ ಕೂಡ ನೀವು ರಾಜ್ಯ ನಾಯಕರು ಆ ಬಗ್ಗೆ ಏನೂ ಕ್ರಮನೇ ಇಲ್ಲ, ಏನಿಲ್ಲ.
ಯಡಿಯೂರಪ್ಪನವರ ಸಮ್ಮುಖದಲ್ಲೇ ಅದು ಆಗಿದೆ. ಇವತ್ತು ಚುನಾವಣೆ ಸಂದರ್ಭದಲ್ಲಿ ಕ್ರಮ ತಗೋತಾರೆ ಬಿಡ್ತಾರೆ ಅನ್ನುವಂಥ ಹಿರಿಯರು ಬಿಟ್ಟಿದ್ದ ವಿಷಯ. ಆ ಸಂದರ್ಭದಲ್ಲಿ ಕೂಡ ಅವ್ರು ಯಾರು ಕಾರ್ಯಕರ್ತರು ಹೇಳಿದ್ರು, ಬೂತ್ ಮಟ್ಟದಲ್ಲಿ ಕರೆಯುವಂಥ ಕಾರ್ಯಕರ್ತರು, ಶಕ್ತಿ ಕೇಂದ್ರದ ಸದಸ್ಯರಿರುವಂಥ ಕಾರ್ಯಕರ್ತರು ಯಾರೂ ಕೂಡ ಅವತ್ತೂ ಕೂಡ ಗಲಾಟೆ ಮಾಡಿಲ್ಲ. ಅವ್ರು ಯಾರೂ ಕೂಡ ರಮೇಶ್ ಜಿಗಜಿಣಗಿ ಬದಲಿಸಿ ಅನ್ನುವಂಥ ಘೋಷಣೆಗಳು ಹಾಕಿಲ್ಲ. ಬೇರೆ ಏನೋ ಕಾರ್ಯಕರ್ತರ ತಿಳ್ಸಿಂದ ಅವ್ರು ತಿಳ್ಕೊಂಡು ಆ ಒಂದು ಆ ಸಭೆಯನ್ನು ಕೆಡಿಸುವಂಥ ಪ್ರಯತ್ನ ಮಾಡೋದು, ಆದ್ರೆ ಅದರಲ್ಲಿ ವಿಫಲ ಆಗಿದ್ದಾರೆ. ಇವತ್ತು ನನ್ನ ಅನಿಸಿಕೆ ಅಂದ್ರೆ ಸಭೆಯನ್ನು ಕೆಡಿಸ್ಬೇಕಂತ ಬಂದಂಥವ್ರು ವಿಫಲ ಆಗಿದ್ದಾರೆ. ಅಕಸ್ಮಾತ್ ಅವ್ರ ಕಾರ್ಯಕರ್ತರು ಅದಕ್ಕೊಂದು ವ್ಯವಸ್ಥೆ ಇದೆ. ಟಿಕೆಟ್ ಕೇಳೋಕ್ಕೆ ನಾವು ಯಾರಿಗೂ ಬೇಡ ಅನ್ನಂಗಿಲ್ಲ, ಅಭಿಪ್ರಾಯ ಹೇಳಲಿಕ್ಕೆ ನಾವು ಬೇಡ ಅನ್ನಂಗಿಲ್ಲ. ಅದಕ್ಕೊಂದು ವ್ಯವಸ್ಥೆ, ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಅಡಿಯಲ್ಲಿ ಪಕ್ಷದ ಒಂದು ವೇದಿಕೆ ಒಳಗಡೆ ಅಥವಾ ನಾಲ್ಕು ಮಧ್ಯೆ ಗೋಡೆ ಒಳಗಡೆ ಅವರು ಭೇಟಿಯಾಗಿ ತಮ್ಮ ಅಭಿಪ್ರಾಯ ಹೇಳ್ಬೋದು. ಸಮಾರಂಭ ನಡೆದಾಗ ಅದು ಒಬ್ಬ ಕೇಂದ್ರ ಸಚಿವರು ಮಾತನಾಡುವಾಗ, ರಾಜ್ಯಾಧ್ಯಕ್ಷರು ವೇದಿಕೆ ಮೇರುವಾಗ ಘೋಷಣೆ ಕೊಡುವಂಥದ್ದು ಸಭೆಗೆ ಭಂಗ ತರುವಂಥ ಕೆಲಸ ಮಾಡಿದ್ದು ಪಕ್ಷದ ಚಟುವಟಿಕೆ ಧಕ್ಕೆ ತರುವಂಥ ಕೆಲಸ. ಇದನ್ನು ಯಾರೂ ಕಾರ್ಯಕರ್ತರು ಮಾಡೋಂಗಿಲ್ಲ ಮತ್ತು ಅವ್ರು ನಾನು ಕಾರ್ಯಕರ್ತ ನಾನು ಭಾವಿಸ್ಕೊಳ್ಳೋಂಗಿಲ್ಲ.
ಚುನಾವಣಾ ಇದು ಹೆಂಗೆ ನಡ್ದದೆ ಸರ್ ಪ್ರಿಪ್ರೇಷನ್?
ಚುನಾವಣೆ ಸಂಪೂರ್ಣವಾಗಿ ತಯಾರಿದೆ, ಸಂಘಟನೆ ಚುರುಕಾಗಿ ಕೆಲಸ ಮಾಡ್ತಾಯಿದ್ವಿ.
ನಾಮಿನೇಷನ್ ಕೊಟ್ಟ ನಂತರ ನಾವು ಚುನಾವಣೆ ಮತವನ್ನು ಕೇಳುವಂಥದ್ದು. ಈಗ ನಾವು ಮೋದಿಯವರ ಸಾಧನೆಗಳ ಬಗ್ಗೆ, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಯೋಜನೆಗಳಾಗ್ಯಾವ ಅವ್ರ ಬಗ್ಗೆ ತಿಳಿಸುವಂಥದ್ದು, ಸ್ಟಿಕ್ಕರ್ ಅಂಟಿಸುವಂಥದ್ದು ಕೆಲಸವನ್ನು ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ಅವ್ರು ತಿಳ್ಕೊಂಡಾರೆ ಭಾಳ ದೊಡ್ಡ ಪ್ರಮಾಣದಲ್ಲಿ. ಈಗ ಇಲ್ಲ ಇಲ್ಲ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮಲ್ಲಿ ಯಾವುದೇ ಪ್ರ ಪ್ರಕಾರ ಭಿನ್ನಾಭಿಪ್ರಾಯ ಇಲ್ಲ.
ಅಂದ್ರೆ bjp ಜಿಲ್ಲಾ bjp ಒಕ್ಕಟ್ಟಿಲ್ಲ.
ಒನ್ ಪರ್ಸೆಂಟ್ ಒಂದು ಮೂಲೆಯಾಗ ಎಲ್ಲೋ ಒಂದು ಕಡೆ ಐತಿ, ಅದು ಯಾವ ಮೂಲೆ ನಿಮಗೆಲ್ಲ ಗೊತ್ತದ. ಅವರು ತಿದ್ಕೊಂಡ್ರೆ ಸರಿ ಆಗ್ತದ ನನ್ನ ಅಭಿಪ್ರಾಯ.
ಈಗ ಲಾಸ್ಟ್
ತಿಳ್ಕೊಂಡಿಲ್ಲ ಸರ್,
ತಿದ್ಕೊಳ್ಳಿಲ್ಲ ಅಂದ್ರೆ ಅದು ನಾನು ಹಿರಿಯರು ಹೇಳ್ತಾರೆ, ನಾ ಹೇಳಂಗಿಲ್ಲ.
ಸರ್ ಅವ್ರ ಹೆಸರೇನ್ರಿ?
ಅವ್ರ ಗಮನಕ್ಕೆ ತಂದಿರಿ, ಯಾರ ಗಮನಕ್ಕೆ
ಆ ಯಾರು ಮಾಡ್ಯಾರ ಅವರು, ಯಾರ್ಯಾಕೆ ಶಾಸಕರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಪದಾಧಿಕಾರಿಗಳು ಯಾರೇ ಇದ್ರು ಕೂಡ ಇಲ್ಲಿವರೆಗೆ ಏನು ಮಾಡ್ಯಾರ ಮಾಡ್ಯಾರ.
ಯಾವ ಮೂಲೆ ಅಂದ್ರಲ್ಲ, sindagi ಮೂಲೆ ಯಾವ್ದು?
ಇವಾಗ ಚುನಾವಣೆ ನಡೆದ ಮ್ಯಾಗ ಇನ್ನಾದರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ರೆ ಪಕ್ಷಕ್ಕೆ ಒಳ್ಳೇದಾಗ್ತದ, ಅವ್ರಿಗೆ ಕೂಡ ಒಳ್ಳೇದಾಗ್ತದೆ.
ಈಗ ಅದನ್ನು ಮುಚ್ಚುವಂಥ ಕೆಲಸ ಆಗತ್ತೆ ಸರ್?
ಅದು ಇಲ್ಲ ಚುನಾವಣೆ ಅಂತ ಹೇಳ್ತೀವಿ, ಈಗ ಹೇಳಂಗಿಲ್ಲ ಅದು.
ಏನು ಹಂಗೆ ಬಿಟ್ಕೊಂತ ಹೋಗೋದಾಗತ್ತ? ಅಲ್ಲ, ಚುನಾವಣೆ ಒಳಗೆ ಆಗ್ಬೇಕದು.
ಇಲ್ಲ, ಅದು ಮುಚ್ಚಿಕೊಂಡಿಲ್ಲ ಅಂದ್ರೆ ಆಮೇಲೆ ಹೇಳ್ತೀವಿ. ಈಗಲೂ ಹೇಳ್ಬೋದು, ಏನು ಅಂಜಿಕಿಲ್ಲ. ನಾವು ಯಾರಿಗೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಅಲ್ಲ ಅಲ್ಲ ಸರ, ಈಗ
ನಾನಂತರೂ ವೈಯಕ್ತಿಕವಾಗಿ ಯಾರಿಗೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ನಿಮ್ಮ ನಾಯಕರು ಅವ್ರಿಗೆ ಗೈಡ್ ಗೈಡ್ ಮಾಡ್ಬೋದಲ್ಲ, ಹಿಂಗೆಲ್ಲ ಮಾಡಬೇಡ
ನಾಯಕರ ಗಮನಕ್ಕೆ ತಂದಿರಿ.
ನಾಯಕರ ಗಮನಕ್ಕೆ ಈಗಾಗಲೇ ರಾಜ್ಯಾಧ್ಯಕ್ಷರ ಗಮನಕ್ಕೆ ಬಂದಿದೆ.
ಅಂತೇಳಿ. ಹಾಂ ಸರ್.
ಮತ್ತು ಆ ಲೆವೆಲ್ಗೆ ನಾನು ಇಲ್ಲ. ಯಾಕಂದರೆ ಅವರು ರಾಜ್ಯ ಮಟ್ಟದಲ್ಲಿ, ನ್ಯಾಷನಲ್ ಮಟ್ಟದಲ್ಲಿ ಅವ್ರು ಏನು ಅದಕ್ಕೆ ಸರಿ ಮಾಡುವಂಥದ್ದು ಮಾಡ್ತಾರೋ ಅಥವಾ ತಿದ್ದುವಂಥದ್ದು ಮಾಡ್ತಾರೋ, ಏನು ಸೂಚನೆಗಳು ಕೊಡ್ತಾರೋ ಅಥವಾ ವಾರ್ನಿಂಗ್ ಕೊಡ್ತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಮಾಡಿ ಸರಿ ಮಾಡಿದ್ರೆ ಚಲೋ ಆಗ್ತದೆ. ಮತ್ತು ಅವ್ರಿಗೆ ಸುಮ್ಮ ಕೂತ್ರೆ ಅವ್ರಿಗೆ ಚಲೋ. ಇಲ್ಲದೇ ಇದ್ರೆ ಅದು ಪರಿಣಾಮಗಳನ್ನು ಮುಂದೆ ಅವ್ರ ಚುನಾವಣೆಯಾಗ ಅಥವಾ ಅವ್ರ ಮುಂದೆ ಯಾವಾಗ ಯಾವಾಗ ಇರ್ತದೆ ಅವ್ರಿಗೆ ಗೊತ್ತಾಗ್ತದೆ. ಅವ್ರು ಸಾಕಷ್ಟು ಅನುಭವ ಉಂಡಾರ. ಈಗ ಆ ಮಾತುಗಳನ್ನು ಒಬ್ಬ ನಮ್ಮ ಪಕ್ಷದ ಸ್ವಪಕ್ಷದಲ್ಲೇ ಇರುವಂಥ ಒಬ್ಬ ಸಂಸದರು, ಕೇಂದ್ರ ಸಚಿವರಿಗೆ ನಾವು ಬಹಿರಂಗವಾಗಿ ಮಾತನಾಡೋದು ಯಾರೇ ಇದ್ದರೂ ತಪ್ಪು.
ಬಹಿರಂಗ ಸಭೆ
ಶಾಸಕರು ಇರ್ಬೋದು, ಕಾರ್ಯಕರ್ತರು ತಪ್ಪು. ಅವ್ರ ಅಭಿಪ್ರಾಯ ಏನಾದಿದ್ರು ನಾಯಕರ ಎದುರುಗಡೆ ಹೇಳಬೇಕು.
ಅಲ್ಲ ಸರ್, bjp
ಇಷ್ಟು ವರ್ಷ ಅನುಭವ ಇದ್ದವರು, ರಾಜಕಾರಣದಲ್ಲಿದ್ದವರು, ಎಂ ಪಿ ಆದವರು, ಎಮ್ ಎಲ್ ಎ ಆದವರು, ಪದಾಧಿಕಾರಿ ಆದವರು ಎಲ್ಲಿ ಮಾತಾಡಬೇಕು ಅನ್ನುವಂಥದ್ದು ಅಥವಾ ಅವ್ರ ಉದ್ದೇಶನೇ ಡ್ಯಾಮೇಜ್ ಮಾಡೋದಿತ್ತಂದ್ರೆ ಅದು ಅದನ್ನು ಕೂಡ ತಪ್ಪು.
ಶಿಸ್ತಿನ ಪಕ್ಷ ಮತ್ತೆ ಯಾಕೆ ಶಿಸ್ತಿನ ಕ್ರಮ ಕೈಗೊಂಡಿಲ್ಲ?
ಶಿಸ್ತು ಪಕ್ಷ ಶಿಕ್ಷದಲ್ಲಿದೆ, ಅದಕ್ಕೂ ಒಂದು ಅದಕ್ಕೂ ಒಂದು ರೂಟ್ ಇರ್ತದೆ ಸರ್.
ಕ್ರಮ.
ಒಮ್ಮೆ ಸಡನ್ಲಿ ತೊಳಕ್ಕೆ ಬರಂಗಿಲ್ಲ.
ಸರ್, ಪಕ್ಷಕ್ಕೆ ಸೇರ್ಪಡೆ ಮೊದಲು ಅವರು ಮೋದಿಯವರ ವಿರುದ್ಧನೂ ಅವರು ವಾಗ್ದಾಳಿ ಮಾಡ್ತಾ ಇದ್ರು ಸರ್ ಯತ್ನಾಳ್ ಅವರು.
ಅದಕ್ಕೆ ಮಾಡಿದಾರೆ. ಆದ್ರೆ ಅವರು ತಾವು ಒಂದು ನೆನಪು ಮಾಡ್ಕೋಬೇಕು, ಯಾವ ಸಂದರ್ಭ ಏನು ಮಾತಾಡೀನಿ ಅನ್ನೋದು ಅವ್ರಿಗೆ ಅವ್ರು ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಅವ್ರು ವಿಧಾನ ಪರಿಷತ್ ಸದಸ್ಯರ ಏನು ಮಾತಾಡಿದಾರೆ, ಅದಕ್ಕಿಂತ ಮುಂಚೆ ಏನು ಮಾಡಿದಾರೆ, ದಳದಾಗಿದ್ದಕ್ಕೆ ಏನು ಮಾತಾಡಿದಾರೆ ಮೋದಿಯವ್ರ ಬಗ್ಗೆ ಅವ್ರು ಮಾತಾಡಬೇಕು. ಹಿಂದಕ್ಕೆ ಇವ್ರಿಗೆ ಜಿಗಜಿಣಗಿಯವ್ರಿಗೆ ಎರಡು ಸಲ ಹೊಗಳ್ಯಾರ ಅನ್ನೋದು ನೆನಪು ಮಾಡ್ಕೊಂಡು ಮಾತಾಡಬೇಕು. ಅದಕ್ಕೊಂದು ಬೆಲೆ ಇರ್ತದೆ. ಏನೂ ಇಲ್ಲಾರ ಸುಮ್ಮನೆ ಈಗ ಸಿಕ್ಕಾಕ ಮಾತಾಡೋದು ಬೆಲೆನೇ ಇಲ್ಲ ಮಾತಿಗೆ. ಅದಕ್ಕೆ ನೀವು ಭಾಳ ಯಾವುದು ಪ್ರಚಾರ ಕೊಟ್ಟು ಬೆಲೆ ಕೊಟ್ಟಿರ್ತ ನಾನು ಅನ್ಕೊಂಡಿಲ್ಲ ಅದಕ್ಕೆ.
ವಿದ್ಯಾರ್ಥಿಗಳು ಶ್ರದ್ಧೆ ಹಾಗೂ ಪರಿಶ್ರಮದಿಂದ ಓದಬೇಕು ಹಾಗೂ ಗುಣಮಟ್ಟದ ಶಿಕ್ಷಣ ಪಡೆದು ಪಾಲಕರು ಹಾಗೂ ಶಿಕ್ಷಕರಿಗೆ ಉತ್ತಮ ಹೆಸರು ತಂದುಕೊಡಬೇಕು ಎಂದು ರೇವಣಸಿದ್ದ ಘೋಡಕೆ ಅವರು ಹೇಳಿದರು. Vijayapura ಜಿಲ್ಲೆಯ Indi ತಾಲೂಕಿನ ಬಳ್ಳೋಳಿ ಗ್ರಾಮದ ಭಾರತ್ ಮಾತಾ ಕನ್ನಡ ಮತ್ತು ಆಂಗ್ಲ ಹಿರಿಯ ಶಾಲೆಯಲ್ಲಿ ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿದ್ದ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿ, ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಬೇಕು ಎಂದು ಪಾಲಕರಿಗೆ ಸಲಹೆ ನೀಡಿದರು.
ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಆದರ್ಶ ವಿದ್ಯಾರ್ಥಿಗಳಿಗೆ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿ ಪದಾಧಿಕಾರಿಗಳಿಗೆ ಹಾಗೂ ಪತ್ರಕರ್ತರನ್ನು ಸನ್ಮಾನಿಸಲಾಯಿತು. ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಭಾಗವಹಿಸಿದ ಗಣ್ಯರು ಮಕ್ಕಳಿಗೆ ಅಂಕಗಳನ್ನು ಗಳಿಸುವುದರ ಜೊತೆಗೆ ಉತ್ತಮ ಮೌಲ್ಯಾಧಾರಿತ ಶಿಕ್ಷಣ ನೀಡುವುದು ಪಾಲಕರ ಮತ್ತು ಶಿಕ್ಷಕರ ಕರ್ತವ್ಯವಾಗಿದೆ ಎಂದು ಸಲಹೆ ನೀಡಿದರು. ಮಾತುಶ್ರೀ ವಚನಶ್ರೀ ಜಿಆರ್ ಬಗ್ಲಿ, ರಾಜು ಸಗಾಯಿ, ಸಿದ್ದಣ್ಣ ಸಗಾಯಿ, ಕಾಮನ್ಗೌಡ ಬಿರಾದಾರ್, ಎಎಸ್ ಸೊನ್ಗಿ, ರಾಜಶ್ರೀ ಅವರಾದಿ, ಮಹಾವೀರ್ ಮಾಲ್ಗಾಂವ್, ಶಿವಪ್ಪ ಹಾದಿಮನಿ, ಎಪಿ ಠಾಕೂರ್, ಅರವಿಂದ್ ಬಿರಾದಾರ್ ಮತ್ತಿತರರು ಊರ ಪ್ರಮುಖರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಶಿಕ್ಷಕ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು. ಸ್ನೇಹ ಸಮ್ಮೇಳನವನ್ನು ಮಹಾದೇವ್ ಬಿರಾದಾರ್ ಸ್ವಾಗತಿಸಿದರು. ಗಜಾನನ್ ಸೂತಾರ್ ವಂದಿಸಿದರು. ಬಳಿಕ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮಗಳು ನಡೆದವು.
ಮನುಷ್ಯ ವೈಯಕ್ತಿಕವಾಗಿ ಮೇಲೆ ಬರಬೇಕು, ತನ್ನ ಸ್ವ ಸ್ವ ಸಾಮರ್ಥ್ಯದಿಂದ ಮೇಲೆ ಬರಬೇಕು ಅಂತ ಹೇಳಿದ್ರ. ಎಲ್ಲ ಹುಡುಗರಿಗೆ ಹೇಳಿದ್ರ ಸ್ವ ಸಾಮರ್ಥ್ಯದಿಂದ ಮೇಲೆ ಬರಬೇಕು, ವೈಯಕ್ತಿಕವಾಗಿ ಮೇಲೆ ಬರಬೇಕು, ಸಾಧನೆ ಮಾಡ್ಬೇಕಂತ. ಆ ಮರುದಿವಸ ಏನಾಯ್ತಂದ್ರೆ ಆ ಊರಾಗ ಸಾಕಷ್ಟು ಮಳೆ ಆಗಿಬಿಡ್ತದೆ. ಮಳೆ ಆಗಂದ್ಮೇಲೆ ಆ ಶಾಲೆ ಟೀಚರ್ ಏನ್ ಮಾಡ್ತಿದ್ರು ಅಂದ್ರೆ ಊರಾಗ ನಡ್ಕೋತ ಹೊಂಟಿ ಹೊಂಟಿದ್ರು. ಒಂದು ಹೊಂಡಿತ್ತು, ಆ ನಡ್ಕೋತ ಹೋಗೋ ಮುಂದೆ ಏನಾಯ್ತಂದ್ರೆ ಹೊಂಡದಾಗ ಬಿದ್ದು ಬಿಟ್ರತ್ತ. ಬೇಳನ್ನ ಕೆಳಗಡೆ ಕೆಸರಿತ್ತು. ಆ ಟೀಚರ್ ಏನಾರ ಮುಣುಗುಲಿಕತ್ತಾರಂತೆ.
Vijayapura ಕ್ಷೇತ್ರ congress ನೀಡಬೇಕು, ಅದಕ್ಕಾಗಿ ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಜೆಡಿಎಸ್ಗೆ ನಾವು ಶಿಫಾರಸು ಮಾಡಿಲ್ಲ. Vijayapura ಕ್ಷೇತ್ರ congress ಗೆ ಬಿಟ್ಟು ಕೊಟ್ಟರೆ ಒಳ್ಳೆಯದು ಎಂದು ದೋಸ್ತಿ ಸರ್ಕಾರದ ವಿರುದ್ಧ ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. Vijayapura ಕ್ಷೇತ್ರ congress ನೀಡಬೇಕು, ಅದಕ್ಕಾಗಿ ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಜೆಡಿಎಸ್ಗೆ ನಾವು ಶಿಫಾರಸು ಮಾಡಿಲ್ಲ. Vijayapura ಕ್ಷೇತ್ರ congress ಗೆ ಬಿಟ್ಟು ಕೊಟ್ಟರೆ ಒಳ್ಳೆಯದು ಎಂದು ದೋಸ್ತಿ ಸರ್ಕಾರದ ವಿರುದ್ಧ ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವಿಜಯಪುರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಕಳೆದ ಬಾರಿ ಬಾಗಲಕೋಟೆಯಿಂದ ಲೋಕಸಭಾ ಟಿಕೆಟ್ ಕೇಳಿದ್ದು ನಿಜ, ಆದರೆ ಈ ಬಾರಿ ಆಸಕ್ತಿ ಇಲ್ಲ. ಬಾಗಲಕೋಟೆನಲ್ಲಿ ನಾಲ್ವರು ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಶಿವಾನಂದ ಉದ್ಪುಡಿ, ವೀಣಾ ಕಾಶಪ್ಪನವರ್, ಶಿವಾನಂದ ನಿಂಗೂರ್ ಆಕಾಂಕ್ಷಿಗಳಿದ್ದು, ಇವರಲ್ಲಿ ಒಬ್ಬರಿಗೆ ಟಿಕೆಟ್ ನೀಡಲು ಮನವಿ ಮಾಡಲಾಗಿದೆ ಎಂದಿದ್ದಾರೆ.
ನ್ಯಾಚುರಲಿ ನಾವು ಕೂಡ ಆಲ್ಗೂರ ಕ್ಯಾಂಡಿಡೇಟ್ ಆಗ್ತಾರೆ ಮಾಡಬೇಕನ್ನೋ ಒಂದು ಮುಂದಾಲೋಚನೆ ಇಟ್ಕೊಂಡು ಪ್ರಕಾಶ್ ರಾಠೋಡನ್ನ ಎಮ್ ಎಲ್ ಸಿ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಕೊಯಿಲಿಷನ್ ಇಶ್ಯೂ ಬಂದಾಗ ಅದು ಅಷ್ಟರ ಮಟ್ಟಿಗೆ ಯಶಸ್ವಿ ಕಂಡಿಲ್ಲ. ಆದರೆ ಜನ ನನಗೆ ನಿಲ್ರಿ ಅಂಥೇಳಿ ಒತ್ತಾಯ ಮಾಡಿದ್ರು, ಇಷ್ಟು ನಿಜ. ಬಟ್ ನಾನು ಕೂಡ last time last time parliament ನಾನು ನಿಲ್ಬೇಕಂಥೇಳಿ ಆಸಕ್ತಿ ತೋರಿಸಿದ್ನಿ. ಈ ಸರ್ತಿ
ಈಗ ಜನರ ಒತ್ತಡ ಹೆಚ್ಚದ, ಜನರ ಒತ್ತಡ ಹೆಚ್ಚದ, ಮತ್ತು ಅವ್ರ ಒತ್ತಾಯಕ್ಕೆ ಮಣಿದು ಏನು ಮಾತು ತಗೋತೀರಿ?
ಅದು ಈಗ ನಾನೇ ಡಿನೈ ಮಾಡಿ ಬಂದಮೇಲೆ ನಾವೇ ಎಲ್ಲ ಎಲ್ಲ ಎಮ್ ಎಲ್ ಎಸು ಅಲ್ಲಿರೋ ಎಲ್ಲ ಹಿರಿಯರು ಸೇರಿಕೊಂಡು ಈ ನಾಲ್ಕು ಜನರಲ್ಲಿ ಯಾರನ್ನಾದ್ರೂ ಒಬ್ಬರು ಕೊಡ್ರಿ ಅಂತ ಹೇಳಿ ಬರ್ದು ಕೊಟ್ಟು ಬಂದ್ಬಿಟ್ಟಿವಿ. ಈಗ ಒತ್ತಾಯ ಮಾಡೋ ಪ್ರಶ್ನೆನೇ ಬರೋದಿಲ್ಲಲ್ಲ.
ಆ ನಾಲ್ಕು ಜನ ಯಾರ್ಯಾರು ಸರ್?
Shivanand Udpudi, Veena Kashappanavar, Khot, then Shivanand Ninganur.
ಮತ್ತೆ ಕೇಂದ್ರದಲ್ಲಿ bjp ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ ಎಂದು ವಿಜಯಪುರದಲ್ಲಿ ಹಾವೇರಿ bjp ಸಂಸದ ಶಿವಕುಮಾರ್ ಉದಾಸಿ ಹೇಳಿದ್ದಾರೆ. ಲೋಕಸಭಾ ಚುನಾವಣೆ ಮುಂಚೆ ಶಿವಕುಮಾರ್ ಉದಾಸಿ ಟೆಂಪಲ್ ರನ್ ನಡೆಸಿದ್ದಾರೆ. ಮಹಾರಾಷ್ಟ್ರದ ಗುಡ್ಡಾಪುರ ದಾನಮ್ಮದೇವಿ ದರ್ಶನಕ್ಕೆ ಹೋಗುವ ಮುಂಚೆ ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ಮಾತನಾಡಿದರು. ರಾಷ್ಟ್ರೀಯ ಮಾಧ್ಯಮಗಳ ಸಮೀಕ್ಷೆಗಳೆಲ್ಲವೂ ಸುಳ್ಳಾಗುತ್ತವೆ. ಇಡೀ ದೇಶಾದ್ಯಂತ ರಾಹುಲ್ ಗಾಂಧಿ ಹಾಗೂ congress ಯಾವ ರೀತಿ ರಾಜನೀತಿ ಮಾಡ್ತಿದ್ದಾರೆ ಅಂತ ಜಾಹೀರಾತು ಆಗಿದೆ. Vijayapura ನಗರ bjp ಶಾಸಕ basangouda patil yatnal ರಮೇಶ್ ಜಿಗಜಿಣಗಿಗೆ ಟಿಕೆಟ್ ನೀಡದಂತೆ ಹೇಳಿಕೆ ವಿಚಾರಕ್ಕೆ ಎಲ್ಲಾ ಕ್ಷೇತ್ರದಲ್ಲಿ ಈ ರೀತಿಯ ರಾಜಕಾರಣ ಇದ್ದೇ ಇರುತ್ತದೆ ಎಂದರು. ಪಾರ್ಲಿಮೆಂಟರಿ ಬೋರ್ಡ್ ಯಾರಿಗೆ ಟಿಕೆಟ್ ನೀಡಬೇಕು ಅಂತ ನಿರ್ಣಯ ಮಾಡುತ್ತೆ, ಪಕ್ಷದ ಮಾನದಂಡಗಳ ಆಧಾರದ ಮೇಲೆ ಟಿಕೆಟ್ ನೀಡ್ತಾರೆ ಎಂದರು. ಮೋದಿ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಆಡಳಿತಕ್ಕೆ ಬಂದೇ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. congress ಪಕ್ಷಕ್ಕೆ ಮಾತ್ರ ಅಚ್ಚೇ ದಿನ ಆಗಿಲ್ಲ, ಸಾರ್ವಜನಿಕರ ಪ್ರಕಾರ ಅಚ್ಚೇ ದಿನ ಆಗಿದೆ ಎಂದರು. ಸಮೀಕ್ಷೆಗಳೆಲ್ಲ ಕೆಲವೇ ಕೆಲವು ಜನರ ಆಧಾರದ ಮೇಲೆ ನಡೆಸಲಾಗುತ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯದಲ್ಲಿ congress ಆಡಳಿತ ಇತ್ತು, ಆದರೆ ಲೋಕಸಭೆ ಕಡಿಮೆ ಸೀಟ್ ಬಂದಿದೆ ಎಂದರು. ಈ ಚುನಾವಣೆಯಲ್ಲಿ ಯಾರನ್ನು ಗೆಲ್ಲಿಸಬೇಕು ಅಂತ ಜನರಿಗೆ ಚೆನ್ನಾಗಿ ಗೊತ್ತಿದೆ ಎಂದು ಹಾವೇರಿ ಸಂಸದ ಶಿವಕುಮಾರ್ ಉದಾಸಿ ಹೇಳಿದರು.
ಬಟ್ ನನಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆ ಮಾಧ್ಯಮದವರು ಅಂತ ನಾನು ಅನ್ಕೊಂಡು. ಎಲ್ರಿಗೂ ಸ್ವಾಗತ. ಎಲ್ಲ ಪಾರ್ಟಿಯವರು ಯಾವ್ದಾವ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಅವ್ರವ್ರ ಪಕ್ಷದ ಒಂದು ಟೂರ್ ಪ್ರೋಗ್ರಾಮ್ ಹಾಕಿರ್ತಾರೆ, ಅವರು ಮಾಡಿರ್ತಾರೆ. ಬಟ್ ಬರೇ ಹಾವೇರಿ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು congress ಪಾರ್ಟಿ ಮತ್ತು ಅದರ ನೇತೃತ್ವ ವಹಿಸಿದಂಥ ರಾಹುಲ್ ಗಾಂಧಿಯವರು ಯಾವ ರೀತಿ ರಾಜನೀತಿ ಮಾಡ್ತಾ ಇದ್ದಾರೆ ಅಂತದ್ದು ಜಗಜ್ಜಾಹೀರಾಗಿದೆ ಅಂತ ನನ್ನ ಭಾವನೆ. ಅದರಲ್ಲಿ ಹಾವೇರಿ ಸಹಿತ ಹೊರತಾಗಿಲ್ಲ ಅಂತ ನನ್ನ ಭಾವನೆ.
Bijapur ಭೇಟಿ ಉದ್ದೇಶ ಸರ್?
ನನ್ನ ಮನೆಯವ್ರದ್ದು ಇವತ್ತು ಬರ್ಡೇ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಹಾಗಾಗಿ ಬಂದ್ವಿ.
ಬಿಜಾಪುರದಲ್ಲಿ ಅಬ್ ಅಬ್
ಇದು ಒಂದು ಗುಡ್ಡಾಪುರ, ಒಂದು ಗುಡ್ಡಾಪುರ ಮತ್ತು ಗಾಣಗಾಪುರ.
ಬಿಜಾ.
ಇದೇ ರೀತಿ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಷ್ಟ್ರೀಯ ವಾಹಿನಿಗಳು ಇದೇ ಥರ ಒಂದು ಇವಾಗೇನೋ ಮಾಡಿದಾರಲ್ಲ ಒಪಿನಿಯನ್ ಪೋಲ್ ಸಮೀಕ್ಷೆ ಮಾಡಿದ್ರು. ಅವಾಗ ಎಷ್ಟು ಕೊಟ್ಟಿದ್ರು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಫೋರ್ ಎಲೆಕ್ಷನ್ ಎಷ್ಟು ಕೊಟ್ಟಿದ್ರು? ನಾವು ಉಲ್ಟಾ ನಾನು ವಾಪಸ್ ನಿಮ್ಗೆ ಕೇಳ್ತೀನಿ, ಎಷ್ಟು ಕೊಟ್ಟಿದ್ರು? ತಮಗೆ ನೆನಪೋಗಿದೆ ಅನ್ಸುತ್ತೆ, ನೂರ ಎಂಬತ್ತು ಕೊಟ್ಟಿದ್ರು. ಆಮೇಲೆ ಚುನಾವಣೆ ನಡೀತು. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಎರಡ್ನೂರಕ್ಕಿಂತ ಜಾಸ್ತಿ ಭಾರತೀಯ ಜನತಾ ಪಾರ್ಟಿ ಕೊಡ್ತಿದ್ರು. ಕೊನೆಗೆ ಎಷ್ಟು ಬಂತು ಅಂತ ನಿಮಗೆಲ್ಲ ನಾನು ಹೇಳ್ಬೇಕಾಗಿಲ್ಲ. ಈ ಸಲನೂ ಅಷ್ಟೇ ಕೊಡ್ತಾರೆ ಒಪಿನಿಯನ್ ಪೋಲು. ತಮಗೆಲ್ಲ ಮಾಹಿತಿ ಇದೆ, ತಾವೆಲ್ಲ ಮಾಧ್ಯಮ ಸ್ನೇಹಿತರು, ನನಗಿಂತ ಜಾಸ್ತಿ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಲಿಮಿಟೆಡ್ ಜನರನ್ನ ತಗೊಳ್ಳುವಂಥದ್ದು ಒಪಿನಿಯನ್ ಪೋಲು. ಅದೇ ವೋಟಿಂಗ್ ಆಗಬೇಕಾದ್ರೆ ಎಷ್ಟು ಪ್ರತಿಶತ ಆಗ್ತದೆ ಅದರ ಆಧಾರದ ಮೇಲೆ ವೋಟಿಂಗ್ ಆಗ್ತದೆ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತನಾಗಿ ನಮ್ಗೆ ವಿಶ್ವಾಸ ಇದೆ. ಈ ಸಲ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಈ ದೇಶದ ನೇತೃತ್ವವನ್ನು ಜನ ಕೊಡುವಂಥದ್ದಕ್ಕೆ ತಯಾರಾಗಿದ್ದಾರೆ ಅಂತ ನಮ್ಗೆ.
ಈ ಬಾರಿ ಮೋದಿ ಕೈ ಬಲಪಡಿಸಲು ವಿಜಯಪುರದಲ್ಲಿ bjp ಗೆಲ್ಲಿಸುತ್ತೇವೆ. ಸಂಸದ ರಮೇಶ್ ಜಿಗಜಿಣಗಿ ಕೊಡುಗೆ ಅಪಾರವಾಗಿದ್ದು ಕೇಂದ್ರ ಸರ್ಕಾರದ ಯೋಜನೆಯನ್ನು ಜನರಿಗೆ ಮುಟ್ಟಿಸುತ್ತಿದ್ದಾರೆ ಎಂದು ಅವರು ಹೇಳಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ bjp ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಯಾಸೀನ್ ಜವಳಿ ಮಾತನಾಡುತ್ತಾ, ಕುಡಿಯುವ ನೀರಿಗೆ ಹೆಚ್ಚಿನ ಅನುದಾನ ತಂದಿದ್ದಾರೆ. Indi ತಾಲೂಕಿನ ಹಳ್ಳಿಗಳಿಗೆ ಕುಡಿಯುವ ನೀರಿನ ಯೋಜನೆ ಜಾರಿಗೆ ತಂದಿದ್ದಾರೆ. ವಿಜಯಪುರ ಸೊಲ್ಲಾಪುರ ಚತುಷ್ಪಥ ರಸ್ತೆಯನ್ನಾಗಿ ಮಾಡಲು ಶ್ರಮಿಸಿದ್ದಾರೆ. ಹೀಗಾಗಿ ಈ ಬಾರಿ ಕಳೆದ ಬಾರಿಗಿಂತ ಹೆಚ್ಚು ಮತದಿಂದ ಆಯ್ಕೆಯಾಗುತ್ತಾರೆ ಎಂದರಲ್ಲದೆ, ಲೋಕಸಭೆ ಚುನಾವಣೆಯಲ್ಲಿ bjp ಸಂಸದರ ಬಗ್ಗೆ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ರಮೇಶ್ ಜಿಗಜಿಣಗಿ ಅವರು ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಎರಡು ಬಾರಿ ಚುನಾಯಿತರಾದ ಬಳಿಕ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈ ಬಾರಿಯೂ ರಮೇಶ್ ಜಿಗಜಿಣಗಿ ಅವರಿಗೆ ಮತ ಹಾಕುವಂತೆ ಜಿಲ್ಲಾ ಅಲ್ಪಸಂಖ್ಯಾತರಿಗೆ ಮನವಿ ಮಾಡಿದ ಯಾಸಿನ್ ಜವಳಿ, ವಿಜಯಪುರ ನಗರ ಶಾಸಕ basangouda patil yatnal ಅವರು ಜಿಗಜಿಣಗಿ ವಿರುದ್ಧ ಹೇಳಿಕೆಗಳನ್ನು ನೀಡಬಾರದು ಎಂದರು.
ಎಲ್ಲ ಕಡೆ ಕೆಲಸ ಮಾಡಿದಾರಲ್ಲ, ಅವರು ಅವರು ಊರಲ್ಲೇ ಕೆಲಸ ಬಿಟ್ಟು ಬೇರೆ ಕಡೆ ಕೆಲಸ ಮಾಡಿದಾರೆ. ಈ ಜಿಲ್ಲಾದಾಗ ಎಲ್ಲಿ ಕೆಲಸ ಪೆಂಡಿಂಗ್ ಇಟ್ಟಿಲ್ಲ, ಕೆಲಸ ನಡೀತಾ ಇದೆ. ಸರ್ಕಾರಿ ಕೆಲಸ ಇರ್ತೈತಿ. ಎಷ್ಟು ಅವ್ರು ಆದಷ್ಟು ಎಷ್ಟಾಗ್ತೈತಿ ಬ್ಯಾಕಿಂದ ಹಿಂಗ್ ತೆಗೆದು ನೋಡಿದ್ರೆ ಅವ್ರಕ್ಕಿಂತ ಇವ್ರು ಹೆಚ್ಚಿಗೆ ಕೆಲಸ ಮಾಡಿದಾರೆ.
ಆಯ್ತ್ರಿ.
ಅವರೆಲ್ಲ ನಮ್ಮ ಜಿಲ್ಲೆಯ ದೊಡ್ಡ bjp ನಾಯಕರು ನಿರ್ಧಾರ ಮಾಡ್ತಾರೆ.
ಅಲ್ರಿ, ನೀವೀಗ ಅಲ್ಪಸಂಖ್ಯಾತ ಘಟಕದಿಂದ ಬಂದಿರಲ್ಲ
ಇಲ್ಲ ನಾವು ಕೇಳ್ತೀವಿ ಒಂದ್ ಇಲ್ಲ ನಾವು ಕೇಳ್ತೀವಿ. ಇರುವ ಉದ್ದೇಶ ಏನಂತಂದ್ರೆ ನಮ್ಮ ಜಿಲ್ಲಾ ಜನರು ಆರಾಮಾಗಿ ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ತಮ್ಮ ಕೆಲಸವನ್ನು ಮಾಡಬಹುದು. ಕೆಲವೊಬ್ರು ಮಾತು ಕೇಳಿ ಅವರು ಮಾತು ಕೇಳಿ ಎಲ್ಲೋ ಕೆಲಸ ಮಾಡಿದ್ರೆ ಇವರು ನಗರದ ಹೆಂಗ್ ಶಾಂತಿ ಭಂಗ ಮಾಡಿದಾರಲ್ಲ, ಆ ತರ ಜಿಲ್ಲಾ ಶಾಂತಿ ಭಂಗ ಮಾಡಕ್ ನಿಂತಿದ್ದಾರೆ ಇವರು. ಇದ್ದ ಪಕ್ಷದಲ್ಲಿ ಇದ್ದು ಇಲ್ಲ ತಮ್ಮ ಪಕ್ಷದಲ್ಲಿ ಇದ್ದು ಬ್ಯಾರೆ ಪಕ್ಷದ ಬಗ್ಗೆ ಪ್ರಚಾರ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರ ಅವರು. ಯಾಕಂದ್ರೆ ಇವ್ರು ಸರಿ ಇಲ್ಲ, ಇವ್ರ ವಯಸ್ಸಾಗಿದೆ, ಇವ್ರು ಕೆಲಸ ಮಾಡಿಲ್ಲ ಅಂತೇಳಿ. ಇವ್ರು ಕೆಲಸ ಮಾಡಿದ್ರು ಹೇಳ್ಕೊಡ್ಬೇಕಲ್ಲ ಜನರಿಗೆ, ಕೆಲಸ ಎಷ್ಟ್ ಮಾಡಿದಾರ ಅಂತೇಳಿ. ಒಳ್ಳೆಯವ್ರಿಗೆ ಏನೋ ಹೆಸರಿಟ್ರೆ ಯಾಕೆ ಸುಮ್ನೆ ಇರಲ್ಲ ಜನ. ನಾವು ಇದ್ದಿದ್ದ ಪಕ್ಷಕ್ಕೆ ಬಿಟ್ಟು ಬೇರೆ ಪಕ್ಷದಿಂದ ಓಟ್ ಹಾಕತ್ ಹೇಳಿದ್ರೆ ಜನ ಬರೀ ಒದೆಲ್ಲ ಜಾರ್ ಜಾರ್ಸಿ ಓದಿತಾರೆ ಇವರಿಗೆ. ನಮ್ಮ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕತ್ ಹೇಳ್ತೇನಪ್ಪ ಅಂತೇಳಿ. ಈ ನಮ್ಮ ಜಿ ನಗರದಾಗಿಂತ ಎಲ್ಲ ಬಹಳ ನಡೆದಿದೆ. ನಮ್ಮೆಲ್ಲಾ ಜಿಲ್ಲೆ ಜನರಿಗೆ ಯಾಸೀನ್ ಜವಳಿ ಕಡೆಯಿಂದ ವಿನಂತಿ ಏನಂದ್ರೆ, ಹೋದ್ ಬಾರಿಗಿಂತ ಈ ಬಾರಿ ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಆರಿಸ್ತಾಳ್ಬೇಕಂತೇಳಿ ನಮ್ ಕಡೆ ವಿನಂತಿ.
ಏನು
ಇಲ್ಲ ಸರ್, ಕೆಲವೊಬ್ರು ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಇಂಥದ್ದು ಹೇಳ್ರಿ ಮತ್ತೆ ಯಾರು ಮಾಡ್ತಿದಾರೆ ಅಂದ್ರೆ
ಇಲ್ಲ ಈಗ ಮಾಡ್ತಾ ಇದಾರಲ್ಲ ಸರ್, ಎಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಐತಿ.
ನಮಗೆ ಗೊತ್ತಿಲ್ವಲ್ಲ.
ಹಾ ಇಲ್ಲ ಎಲ್ಲರಿಗೂ ಗೊತ್ತ.
ಇಲ್ಲ, ಹೆದರಿರಿ ನೀವು?
ಹಾ ಎಲ್ರು ಸರ್, ಪಕ್ಷಕ್ಕೋಸ್ಕರ ನಾನು ಇವತ್ತು ಮಾಡ್ತಾ ಇರೋದು ಪಕ್ಷಕ್ಕೋಸ್ಕರ, ಒಂದು ಒಳ್ಳೆ ವ್ಯಕ್ತಿ ಅಭ್ಯರ್ಥಿಗೋಸ್ಕರ.
ಹೆದರಿರಿ ಹೇಳ್ರಿ ಮತ್ತೆ ಹೆಸರು.
ಯಾರಿಗೆ ಹೆದರಿ ಯಾರ ಫೇವರ್ ಆಗಿ ಮಾತಾಡ್ತೋ ಅವಶ್ಯಕತೆ ಇಲ್ಲ, ಯಾರಿಗೆ ಹೆದರುದು ಅವಶ್ಯಕತೆ ಇಲ್ಲ ನಮಗೆ.
ಅದನ್ನೇ ಹೆಸರು ಹೇಳ್ರಿ ಮತ್ತೆ ಯಾರು.
ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಪಸಂಖ್ಯಾತರ ವೋಟಿಂಗ್ ಅವ್ರಿಗೆ ಆಗುತ್ತೆ ಅಂತ ಹೇಳಿ ನನಗೆ ಗೊತ್ತಿದೆ ಇದು ಸರ್. ಕೆಲವೊಬ್ರು ಪಕ್ಷ ನೋಡಿ ಓಟ್ ಹಾಕ್ತಾರೆ, ಕೆಲವೊಬ್ರು ವ್ಯಕ್ತಿ ನೋಡಿ ಓಟ್ ಹಾಕ್ತಾರೆ. ಇದು ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಇದೆ Bijapur ಜಿಲ್ಲೆಯವರಿಗೆ. ಎಲ್ಲಾ ಜನರು ನಮ್ಮವ್ರು ಅಂತೇಳಿ ಹೋಗ್ತಾ ಇರೋದು ನಾಯಕರು ಇವರು. ಅದಕ್ಕೋಸ್ಕರ ಹೇಳ್ತಾ ಇರೋದು ಇವರಿಗೆ ಓಟ್ ಹಾಕ್ತಾರಂತೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಸಿಬಿ ದಾಳಿಗೆ ಬೆಚ್ಚಿಬಿದ್ದ ವಿಜಯಪುರ, ಶರದ್ ಇಜೇರಿ ಮನೆ ಮೇಲೆ ದಾಳಿ ಮಾಡಿದ ದಾಖಲೆ ವಶಕ್ಕೆ. ಆರು ಲಕ್ಷ ನಗದು, ಆರು ಸೈಟ್ಗಳು, ಮೂರು ವಾಹನಗಳು, ಐದು ಮನೆಗಳ ಅಪಾರ್ಟ್ಮೆಂಟ್ ಪತ್ತೆ. ಭೀಮಾತೀರದಲ್ಲಿ ವಾಮಾಚಾರ, ಬೂದಿಹಾಳ ಗ್ರಾಮವನ್ನೇ ನಡುಗಿಸಿದ ಲಿಂಬೆಕಾಯಿ ಬೊಂಬೆ, ಸಿಸಿ ಕ್ಯಾಮೆರಾ ಅಳವಡಿಸಲು ಗ್ರಾಮಸ್ಥರ ಆಗ್ರಹ. ನಾನು ಯಾರಿಗೂ ಹೆದರುವುದಿಲ್ಲ, ಈ ಬಾರಿ ಜಿಗಜಿಣಗಿ ಅವರು ಗೆಲುವು ನಿಶ್ಚಿತ, ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ. ವಿದ್ಯಾರ್ಥಿಗಳು ಶ್ರದ್ಧೆ ಹಾಗೂ ಪರಿಶ್ರಮದಿಂದ ಓದಬೇಕು, ಗುಣಮಟ್ಟದ ಶಿಕ್ಷಣ ಪಡೆದು ಪಾಲಕರು ಹಾಗೂ ಶಿಕ್ಷಕರಿಗೆ ಉತ್ತಮ ಹೆಸರು ತಂದುಕೊಡಬೇಕು, ರೇವಣಸಿದ್ದ ಘೋಡಕೆ. ವಿಜಯಪುರವನ್ನು ಜೆಡಿಎಸ್ಗೆ ಬಿಡಬಾರದಾಗಿತ್ತು, ನಾನು ಲೋಕಸಭೆಗೆ ಈ ಬಾರಿ ನಿಲ್ಲಲ್ಲ, ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್. ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೇವೆ, ಮಾಧ್ಯಮಗಳ ಸಮೀಕ್ಷೆಗಳೆಲ್ಲವೂ ಸುಳ್ಳಾಗುತ್ತವೆ, ಸಂಸದ ಶಿವಕುಮಾರ್ ಉದಾಸಿ ಹೇಳಿಕೆ. ಅಲ್ಪಸಂಖ್ಯಾತರೆಲ್ಲ bjp ಬೆಂಬಲಿಸುತ್ತಾರೆ, bjp ಅಭ್ಯರ್ಥಿಗೆ ನಮ್ಮ ಬೆಂಬಲ ಇದೆ, bjp ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಯಾಸಿನ್ ಜವಳಿ. ಮತ್ತೆ ಎಫ್ಎಂ ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೆ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.